ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಬಿಗ್ ಬಾಸ್ ಭಾರತೀಯ ಟೆಲಿವಿಷನ್ ಇತಿಹಾಸದಲ್ಲಿ ಅತಿ ಹೆಚ್ಚು TRPಯನ್ನು ತಂದುಕೊಡುವ ಕಾರ್ಯಕ್ರಮ. ಇದರ ಬಗ್ಗೆ, ಇದರ ಕ್ವಾಲಿಟಿ ಬಗ್ಗೆ, ಇದರ ಪರಿಣಾಮದ ಬಗ್ಗೆ ಬಹುಮಟ್ಟಿಗೆ ಚರ್ಚೆ ನಡೀತಾ ಇಲ್ಲ. ಇದು ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಇದನ್ನು ಯಾಕೆ ನೋಡಬೇಕು, ಯಾಕೆ ನೋಡ್ಕೋದು? ಮಾಧ್ಯಮಗಳು ಈ ಬಗ್ಗೆ ಚರ್ಚೆ ಮಾಡೋದನ್ನು ನಿಲ್ಲಿಸಿವೆ. ಅದರ ಜೊತೆಗೆ ಈವನ್ ಸುದ್ದಿ ಮಾಧ್ಯಮಗಳು ಕೂಡ ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಮಧ್ಯಾಹ್ನ ಮಧ್ಯೆ ಹಾಕಿ ಬಿಡ್ತಾರೆ. ಸೊ ಈ ಪ್ರಶ್ನೆಯನ್ನು ಕೇಳಬೇಕಾದವರು ಯಾರು? ಯಾಕೆ ಬಿಗ್ ಬಾಸ್ ಕಾರ್ಯಕ್ರಮ ಬೇಕು? ಅದರ ಪ್ಲಸ್ ಪಾಯಿಂಟ್ಗಳೇನು, ಅದರ ಮೈನಸ್ ಪಾಯಿಂಟ್ಗಳೇನು, ಅದು ಬೀರುವ ಪರಿಣಾಮ ಏನು? ಇದನ್ನು ನೋಡುವ ಯತ್ನವನ್ನು ಮಾಡಲೇಬೇಕಾಗಿದೆ. ಮೇನ್ ಸ್ಟ್ರೀಮ್ ಮೀಡಿಯಾ ಇದನ್ನು ಚರ್ಚೆ ಮಾಡಲ್ಲ, ಯಾಕಂದರೆ ಇದು ಅತಿ ಹೆಚ್ಚು TRPಯನ್ನು ತಂದುಕೊಡುವ ಕಾರ್ಯಕ್ರಮ. ಪ್ರಾಯಶಃ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲೂ ಕೂಡ ಹೆಂಗಸರು, ಮಕ್ಕಳು ಎಲ್ಲರೂ ಕೂಡ ಬಿಗ್ ಬಾಸನ್ನು ನೋಡ್ತಾರೆ. ಕುತೂಹಲ, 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 ಏನಾಗುತ್ತೆ ನೆಕ್ಸ್ಟ್, ಏನಾಗುತ್ತೆ ಅಷ್ಟೇ. ಅದರಿಂದ ನಾನಿವತ್ತು ಈ ಪ್ರಯತ್ನ ಮಾಡ್ತಾ ಇರೋದು, ಬಿಗ್ ಬಾಸನ್ನು ಯಾಕೆ ನೋಡಬೇಕು, ಇದನ್ನು ನಿಷೇಧಿಸಬೇಕಾ ಬೇಡ, ಈ ಪ್ರಶ್ನೆಯನ್ನು ಇಟ್ಕೊಂಡು ನಾನು ಮಾತನಾಡ್ತೇನೆ. ಒಂದು, ಈ ಕಾರ್ಯಕ್ರಮ ಏನಿದೆ ಇದರ ಪ್ಲಸ್ ಪಾಯಿಂಟ್ ಏನು ಅಂದರೆ, ಇದೊಂದು ಮನರಂಜನಾತ್ಮಕ ಕಾರ್ಯಕ್ರಮ. ಇದು ಮನರಂಜನೆಯನ್ನು ಕೊಡುತ್ತೆ ಮತ್ತು ಟೈಮ್ ಪಾಸ್ ಮಾಡೋದಕ್ಕೆ ಬಹಳ ಅನುಕೂಲ. ನೀವು ಆರಾಮಾಗಿ ಕೂತ್ಕೊಂಡು ನೋಡ್ತಾ ಟೈಮ್ ಪಾಸ್ ಆಗುತ್ತೆ ಅನ್ನೋದು. ಅದರ ಜೊತೆಗೆ ಇದು ಸಾಮಾಜಿಕವಾಗಿ ಇರಬಹುದಾದ ಪ್ಲಸ್ ಮೈನಸ್ ಪಾಯಿಂಟ್ಗಳನ್ನು ಅದನ್ನು ಬೇರೆ ರೀತಿ ತೋರಿಸ್ತಾ ಹೋಗುತ್ತೆ ಅನ್ನುವುದು. ಸೊ ಅದಕ್ಕೆ ಸೋಷಿಯಲ್ ಎಕ್ಸ್ಪಿರಿಮೆಂಟ್ ಅಂತ ಕರೆಯಲಾಗುತ್ತೆ. ಇದು ಒಂದು ರೀತಿಯ ಸಾಮಾಜಿಕ ಪ್ರಯೋಗ, it's A social experiment ಅಲ್ಲಿರುವ ಕಾರ್ಯಕ್ರಮದಲ್ಲಿ. ಸೊ ಅದರ ಜೊತೆಗೆ ಇದು ಏನು ಮಾಡುತ್ತೆ ಅಂತಂದರೆ, ಹ್ಯೂಮನ್ ರಿಲೇಷನನ್ನು ಅದು ಬೇರೆ ರೀತಿ ರಿಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಹ್ಯೂಮನ್ ರಿಲೇಷನ್ಗಳ ಒಂದು ರೀತಿಯ ಸಂಶೋಧನೆ ನಡೆದಾಗೆ ಅಂತ ಅನಿಸುತ್ತೆ. ಮನುಷ್ಯನ ಬಿಹೇವಿಯರ್ ಏನಿರುತ್ತೆ, ಆ ಬಿಹೇವಿಯರನ್ನು, ಅದರ ಒಂದು ಮುಖವನ್ನು ಹೊರಗೆ ಹಾಕುವ ಯತ್ನವನ್ನು ಇದು ಮಾಡುತ್ತೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಇದೊಂದು ಗಿಲ್ಟಿ ಪ್ಲೆಸರ್ ಅಂತ ಕರೆಯಲಾಗುತ್ತೆ.
ಇದರ ಪರಿಣಾಮಗಳಲ್ಲಿ ಗಿಲ್ಟಿ ಪ್ಲೆಸರ್ ಏನಿದೆ, ಗಿಲ್ಟಿ ಪ್ಲೆಸರ್ ಆ್ಯಂಡ್ ಡ್ರಾಮಾ ಅಂತ ಇದರಲ್ಲಿ ನಾಟಕ ಇರುತ್ತೆ, ಅದ್ರ ಗಿಲ್ಟ್ಗಳಿರ್ತವೆ. ಮನುಷ್ಯ ಮೂಲಭೂತವಾಗಿ ಈ ಗಿಲ್ಟ್ಗಳಿಂದ ಬಳಲ್ತಾ ಇರ್ತಾನೆ, ಅದು ಅಲ್ಲಿ ರಿಪ್ರೆಸೆಂಟ್ ಆಗ್ತಾ ಹೋಗುತ್ತೆ. ಗಿಲ್ಟಿ ಪ್ಲೆಸರ್ ಇದೆ, ಡ್ರಾಮಾ ಇದೆ ಮತ್ತು ಸ್ಯಾಡಿಸ್ಟ್ ಅಪ್ರೋಚ್ ಅಂತ. ಇದನ್ನು ಕಂಟಿನ್ಯೂಯಸ್ ಆಗಿ ನೋಡ್ತಾ ಹೋಗುವ ಮನುಷ್ಯ ಅವನು ಸ್ಯಾಡಿಸ್ಟ್ ಆಗ್ತಾ ಹೋಗ್ತಾನೆ. ಅಥವಾ ತನ್ನ ಮನಸ್ಸಿನ ಒಳಗಡೆ ಇರುವ ಈ ಸ್ಯಾಡಿಸ್ಟ್ ಮನೋಭಾವನೆ ಇರುತ್ತಲ್ಲ, ಅದನ್ನು ಇಲ್ಲಿ ನೋಡಿ ಸಂತೋಷ ಪಡೋದಕ್ಕೆ ಟ್ರೈ ಮಾಡ್ತಾನೆ ಅಂತ. ಅದ್ರ ಜೊತೆಗೆ ಎಲ್ಲರಿಗೂ ಗೊತ್ತೇ, ಸೆಲೆಬ್ರಿಟೀಸ್ ಇರ್ತಾರೆ. ಏನು ಸಾಮಾನ್ಯ ಸೆಲೆಬ್ರಿಟೀಸ್, ಕನ್ನಡದಲ್ಲಿ ಯಾರಿದ್ದಾರೆ ಅಂತ ಗೊತ್ತಿದೆ, ಹಿಂದಿಯಲ್ಲಿ ಯಾರಿದ್ದಾರೆ ಗೊತ್ತಿದೆ. ಸೊ ಇವರು ಸೆಲೆಬ್ರಿಟೀಸ್ಗಳು ಈ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡ್ತಾರೆ, ಸಿನಿಮಾದಲ್ಲಿ ಮಾಡೋರು. ಸೊ ಅವರು ಸಾಮಾನ್ಯರಲ್ಲ. ಒಂದು ಕಡೆ ಬಿಗ್ ಬಾಸ್ನಲ್ಲಿ ಅವರು ಕಾರ್ಯಕ್ರಮ ನಿರೂಪಿಸ್ತಾರೆ, ಅದರ ಜೊತೆಗೆ ಹೋಗ್ಬಿಟ್ಟು ಈ ಗೇಮಿಂಗ್ ಇರುತ್ತೆ ನೋಡಿ, ಆ ಗೇಮಿಂಗ್ ಇದು ಬರುತ್ತಲ್ಲ ಅದು ನಿಮ್ಮ ಇಂಟರ್ನೆಟ್ನಲ್ಲಿ, ಅದರ ಪ್ರಚಾರ ಮಾಡ್ತಾರೆ, ಗುಟ್ಕಾ ಪ್ರಚಾರ ಮಾಡ್ತಾರೆ, ಕೇಸರಿ ಕಿನ್ನಿ ತಿನ್ನಿ ಅಂತಾರೆ. ಸೊ ಇಂಡೈರೆಕ್ಟ್ಲಿ ಕೇಸರಿ ಅನ್ನೋ ಗುಟ್ಕಾವನ್ನು ಕೊಟ್ಟು BJP ಪ್ರಚಾರವನ್ನು ಮಾಡ್ತಾರೆ. ಹೀಗೆ ಇವರು ಬೇರೆ ಬೇರೆ ರೀತಿಯ ಈ ಪ್ರಚಾರಗಳನ್ನು ಮಾಡ್ತಾ ಈ ಸೆಲೆಬ್ರಿಟೀಸ್ ಕಾರಣದಿಂದಾಗಿ ಈ ಕಾರ್ಯಕ್ರಮ ಒಂದು ಹಂತದ ಪಾಪ್ಯುಲಾರಿಟಿಯನ್ನು ಪಡೆಯುತ್ತೆ. ಅದಕ್ಕಿಂತ ಮುಖ್ಯವಾಗಿ ಮನುಷ್ಯನ ಒಳಗಡೆ ಈ ವಿಕೃತ ಮುಖ ಮತ್ತು ಜಗಳಗಂಟಿತನ. ಮನುಷ್ಯ ಮೂಲಭೂತವಾಗಿ ಜಗಳಗಂಟನಾಗಿರ್ತಾನೆ. ಈ ಕಾರ್ಯಕ್ರಮದಲ್ಲಿ ನೀವು ಬಳಸುವ ಶಬ್ದಗಳನ್ನು ನೋಡಿದರೆ ಕೆಲವೊಮ್ಮೆ ನಾವೇ ಹೈರಾಣಾಗಿ ಹೋಗ್ಬಿಡ್ತೀವಿ. ಆದರೆ ಜನ ನೋಡಿ ಇಷ್ಟಪಡೋದು, ಜನರಿಗೆ ಸೊ ಈ ಬೈಯುವುದು ಅಂದರೆ ಭಾಳ ಇಷ್ಟ ಆಗಿರುತ್ತೆ, ಅತಿ ಕೆಟ್ಟ ಶಬ್ದಗಳಿಂದ ಮಾತನಾಡೋದು ಅಂದರೆ ಇಷ್ಟ ಆಗುತ್ತೆ. ಅದು ಈ ಕಾರ್ಯಕ್ರಮದಲ್ಲಿ ರಿಪ್ರೆಸೆಂಟೆಡ್ ಆಗುತ್ತೆ ಅಂತ. ಇದನ್ನು ಹೇಗೆ ಅಂದರೆ ಬಹಳ ಮುಖ್ಯವಾದ ಇದರ ಡ್ರಾಬ್ಯಾಕ್ಸ್ ಅಂದರೆ ಇದು ನೆಗೆಟಿವ್ ಸೈಕಲಾಜಿಕಲ್ ಎಫೆಕ್ಟ್ ಅಂತ. ಇದು ಈ ಕಾರ್ಯಕ್ರಮದ ಬಹುದೊಡ್ಡ ಸಮಸ್ಯೆ ಅಥವಾ ಪ್ರಾಬ್ಲಮ್ ಅಂದರೆ ಇದು ನೆಗೆಟಿವ್ ಸೈಕಲಾಜಿಕಲ್ ಎಫೆಕ್ಟ್ ಅಂದರೆ ಋಣಾತ್ಮಕವಾದ ಮಾನಸಿಕ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಈ ಕಾರ್ಯಕ್ರಮವನ್ನು ಕಂಟಿನ್ಯೂ ಆಗಿ ನೋಡಿದವ್ರು ಒಂದು ರೀತಿ ಆಗ್ತಾರೆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರಲ್ಲ ಅವ್ರ ಮನಸ್ಥಿತಿಯನ್ನು ನೋಡಿ ಇದ್ದಕ್ಕಿದ್ದ ಹಾಗೆ ಅವರು ತಾವು ದೊಡ್ಡ ಹೀರೋ ಅಂತ ಭ್ರಮಿಸೋಕ್ಕೆ ಶುರು ಮಾಡ್ತಾರೆ. ನೀವು ಈಗ ಬಿಗ್ ಬಾಸ್ನಿಂದ ಹೊರಗಡೆ ಬಂದವ್ರನ್ನ ನೀವು ನೋಡ್ಬೋದು, ಅವರವ್ರ ಚಟುವಟಿಕೆಗಳು, ಅವರ ನಡ್ಕೊಳ್ಳುವ ರೀತಿ, ಏನು ಮಹಾನ್ ಜಗತ್ತೇ ಗೆದ್ದುಬಿಟ್ಟಿದ್ದೀವಿ ನಾವು ಅಂತ. ಬಿಗ್ ಬಾಸ್ ಗೆದ್ದುಬಿಟ್ಟ ಅಂತಂದರೆ ಅವನು ವಿಶ್ವವನ್ನು ಗೆದ್ದ ಅಧಿನಾಯಕ ಅವನು. ಆ ರೀತಿಯ ಒಂದು ವಾತಾವರಣವನ್ನು ಸೃಷ್ಟಿಸೋದು basically it is a negative psychological effect ಅಂತ. ಅದರ ಜೊತೆಗೆ ನೀವು ಇದರಲ್ಲಿ ಬಳಸುವಂಥ ಕೆಟ್ಟ ಭಾಷೆಗಳೇನಿವೆ ನೀವು ಅದನ್ನು ನೋಡ್ತಾ ಹೋಗಿ, ಅಲ್ಲಿ ಯಾವ ರೀತಿಯ ಕೆಟ್ಟ ಭಾಷೆಯನ್ನು ಬಳಸ್ತಾರೆ, ಬೈಗುಳಗಳನ್ನು ಬಳಸ್ತಾರೆ, ಏನು ನ್ಯಾಚುರಲ್ ಅನ್ನುವ ಹಾಗೆ.
ಆದರೆ ಅದು ಒಂಥರ ಸ್ಟೇಜ್ ಮ್ಯಾನೇಜ್ಡ್ ಅನ್ನೋ ನೆಕ್ಸ್ಟ್ ಇದು. ಅವರು ಆ ರೀತಿ ಒಬ್ಬೊಬ್ಬರನ್ನ ಬೈತಾ ಮಾಡ್ತಾ ಅವರು ತಮ್ಮನ್ನು ಒಂದು ರೀತಿಯಲ್ಲಿ ಬೆತ್ತಲೆಗೊಳಿಸ್ತಾ ಹೋಗ್ತಾರೆ. ಯಾವ್ಯಾವ ರೀತಿ ಬೆತ್ತಲೆಗೊಳಿಸ್ತಾರೆ ಅನ್ನೋದು ಬೇರೆ. ಸೊ ಅಲ್ಲಿ ಬೆತ್ತಲೆ ಆಗ್ತಾ ಹೋಗ್ತಾರೆ. ಸೊ ಅಲ್ಲಿ ಏನು ಒಬ್ಬ ಒಬ್ಬರಿಗೆ ಬೈಯುವಂತಹದ್ದು, ಸ್ಯಾಡಿಸ್ಟ್ ಮನೋಭಾವನೆ ಈಗಾಗಲೇ ನಿಮ್ಗೆ ಹೇಳಿದ್ದೀನಿ, ಕಾಲೆಳೆಯುವುದ ಅಂದರೆ ಬದುಕಿನ ಎಲ್ಲ ನೆಗೆಟಿವ್ ಅಂಶಗಳೇನಿರ್ತಾವಲ್ಲ ಅದನ್ನು ತೋರಿಸ್ತಾ ಹೋಗುವಂಥದ್ದು. ಮನುಷ್ಯ ಯೂಸ್ವಲಿ ಹೇಗೆ ಗೊತ್ತಾ ನಿಮಗೆ, ನಾನು ಎಲ್ಲರೂ ಹೇಳ್ತಿರ್ತಾರೆ, ಈ ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ ನೀರು ತುಂಬಿದೆ ಅಂದರೆ ನೀವು ಹೇಳೋದು ಹೇಗೆ ಅಂತ. ಅರ್ಧ ಗ್ಲಾಸ್ ನೀರು ತುಂಬಿದೆ ಅಂತ ಸಂತೋಷ ಪಡ್ಬೇಕಾ, ಇನ್ನು ಅರ್ಧ ಗ್ಲಾಸ್ ಇಲ್ಲ ಅಂತ ಬೇಸರ ಪಡ್ಬೇಕಾ? ಸೊ ನೆಗೆಟಿವ್ ಮನಸ್ಥಿತಿ ಇರುವವರು ಇನ್ನು ಅರ್ಧ ಗ್ಲಾಸ್ ತುಂಬಿಲ್ಲ ಅಂತ ದುಃಖ ಪಡ್ತಾರೆ, ಪಾಸಿಟಿವ್ ಆಗಿದ್ದವನು ಅರ್ಧ ಗ್ಲಾಸ್ ತುಂಬಿದೆ ಅಂತ ಸಂತೋಷ ಪಡ್ತಾರೆ, ಸಹಜವಾದ್ದು. ಆದರೆ ಈ ಬಿಗ್ ಬಾಸ್ ಕಾರ್ಯಕ್ರಮ ಏನಿದೆ ಇದು ಅರ್ಧ ಗ್ಲಾಸ್ ತುಂಬಿಲ್ಲ ಅನ್ನುವುದನ್ನು ಪ್ರತಿಪಾದಿಸ್ತಾ ಹೋಗುತ್ತೆ. ಮತ್ತು ಯಾರು ನೋಡಿದ್ರಿದಾರಲ್ಲ ಅವರಲ್ಲಿ ಒಂದು ನೆಗೆಟಿವ್ ಆದ ಮನಸ್ಥಿತಿಯನ್ನು ಡೆವಲಪ್ ಮಾಡ್ತಾ ಮಾಡ್ತಾ ಹೋಗುತ್ತೆ. ಆತ ಕಂಟಿನ್ಯೂಯಸ್ ಆಗಿ ಬಿಗ್ ಬಾಸ್ ನೋಡಿದವನು ನೆಗೆಟಿವ್ ಆಗ್ತಾನೆ, ಬೈಗಳು ಕಳೀತಾನೆ, ಬಾಯಿ ಬಂದಂಗೆ ಬೈತಾನೆ. ಆತ ಒಂದು ರೀತಿ ಈ ಸಮಾಜದ ಒಬ್ಬ ವಿಕೃತ ವ್ಯಕ್ತಿವಾಗಿ ರೂಪುಗೊಳ್ಳುವಂಥ ಚಾನ್ಸಸ್ ಇದೆ ಅಂತ. ಅದರ ಜೊತೆಗೆ ಇದಕ್ಕೊಂದು ರೀತಿ ನೋಡಿ, ಈ ಪ್ರಮೋಷನ್ಗೆ ಕೊಡುವಂಥ ಪ್ರಚಾರ ಇದೆಯಲ್ಲ, ಪಬ್ಲಿಸಿಟಿ ಇದೆಯಲ್ಲ, ಅದು ಗುಣಮಟ್ಟಕ್ಕಿರಲ್ಲ. ಒಂದು ಸ್ಟೇಜ್ ಮ್ಯಾನೇಜ್ಡ್ ಇದು. ಮೊದಲೇನೆ ಈಗೀಗ ಮಾಡಬೇಕು ಅಂತ ತೀರ್ಮಾನ ತಗೊಂಡಿರ್ತಾರೆ. ಈವನ್ ಯಾರಿಗೆ ಪ್ರೈಸ್ ಕೊಡಬೇಕು ಅನ್ನುವ ತೀರ್ಮಾನ ಕೂಡ ಮೊದಲೇ ಆಗಿರುತ್ತೆ ಅನ್ನುವ ಮಾತುಗಳಿವೆ. ಸೊ ಅದೊಂದು ಕಡೆ ತೀರ್ಮಾನ ಆಗಿರುತ್ತೆ. ಎರಡನೇದಾಗಿ ಎಲ್ಲೆಲ್ಲಿ ಹ್ಯಾಂಗೆ ಮಾತಾಡಬೇಕು, ಏನು ಹೇಳಬೇಕು, ಯಾರು ಕಾಲೆಳಿಬೇಕು, ಯಾರಿಗೆ ಯಾರು ಬೈಬೇಕು, ಹೀಗೆ ಇದು ಯಾವುದೂ ನ್ಯಾಚುರಲ್ ಆದದ್ದಲ್ಲ ಅಂತ. ಇದು ಒಂದು ರೀತಿಯ ಕೃತಕ ಕಾರ್ಯಕ್ರಮ. ಈ ಕೃತಕತೆ ಇದೆಯಲ್ಲ, ಎಲ್ಲ ಸ್ಟೇಜ್ ಮ್ಯಾನೇಜ್ ಆದ್ದರಿಂದ ಜನ ಇದು ನೋಡಿ ಸಂತೋಷ ಪಡ್ತಾರೆ. ಯಾಕಂದರೆ ಮೂಲಭೂತವಾಗಿ ಮನುಷ್ಯರಿಗೆ ಈ ಭ್ರಮೆ ಅಂದರೆ ಇಷ್ಟ, ಸುಳ್ಳುಗಳಂದರೆ ಇಷ್ಟ. ಈ ಬಿಗ್ ಬಾಸ್ ಅನ್ನುವುದು ಪೂರ್ಣ ಭ್ರಮೆ ಮತ್ತು ಸುಳ್ಳುಗಳು. ಅದು ಮನುಷ್ಯನ ಈ ಸೈಕಲಾಜಿಕಲ್ ಆಸ್ಪೆಕ್ಟ್ಗಳೇನಿವೆ, ಮನುಷ್ಯ ಸಂಬಂಧಗಳ ವಿಚಾರ ಏನಿದೆ, ಅದನ್ನು ಬಹಳ ನೆಗೆಟಿವ್ ಆಗಿ ವಿಕೃತವಾಗಿ ನೋಡುತ್ತೆ. ಮನುಷ್ಯನ ಮನಸ್ಸು ಎಂಬುವ ಒಂದು ಅದ್ಭುತವಾದ ಪ್ರಪಂಚ ಇದೆಯಲ್ಲ, ಅದನ್ನು ಸೈಂಟಿಫಿಕ್ ಆಗಿ ಪಾಸಿಟಿವ್ ಆಗಿ ನೋಡುವುದನ್ನು ಬಿಟ್ಟು ಅದು ನೆಗೆಟಿವ್ ಆದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಅದರಿಂದನೇ ಜನರಿಗೆ ಒಂದು ಭ್ರಮೆ ಹೇಗೆ ಅಂತಂದರೆ, ನೀವು ಇದ್ದಕ್ಕಿದ್ದಾಗ ಹೀರೋ ಆಗ್ಬಿಡ್ಬೋದು, ನೀವು ಇದ್ದಕ್ಕಿದ್ದಾಗ ಏನೋ ಆಗ್ಬಿಡ್ಬೋದು. ಅದರ ಜೊತೆಗಿರುವ ಇದ್ರ ಜೊತೆಗಿರುವ ಹಣದ ವ್ಯವಹಾರ, ಹಣವನ್ನು ಮಾಡುವುದಕ್ಕೆ ಇದೊಂದು ದಾರಿ ಅನ್ನುವ ರೀತಿಯಲ್ಲಿ. ಅದಾದ ಮೇಲೆ ಅದು ಸಿಗುವಂತಹ ಪ್ರಚಾರಗಳು, ಅದು ಎಂಥ ಮಜಾ ನೋಡಿ ನೀವು. ಈ ಬಿಗ್ ಬಾಸ್ನಲ್ಲಿ ಅವರು ಕೆಲವೇ ತಿಂಗಳುಗಳ ಕಡ ಇರ್ತಾರೆ ಅಂತ ಹೇಳಿ, 3 ತಿಂಗಳ 90 ಡೇಸ್ ಅಲ್ವಾ. ಅಲ್ಲಿ ಇದ್ದಕ್ಕಿದ್ದಾಗ ಈ 90 ಡೇಸ್ ಒಳಗಡೆ ಯಾರು ಯಾರಿಗೂ ಸ್ನೇಹಿತರಾಗ್ತಾರೆ, ಯಾರು ಯಾರನ್ನೋ ಲವ್ ಮಾಡ್ತಾರೆ, ಇದ್ದಕ್ಕಿದ್ದಾಗ ಮದುವೆ ಆಗ್ತಾರೆ, ಮತ್ತೆ ಹಾಗೆ ಡೈವರ್ಸ್ ಆಗ್ತಾ ಇನ್ನೊಂದಾಗುತ್ತೆ ಮತ್ತೊಂದಾಗುತ್ತೆ ಅಂತ. ಅಂದರೆ ಯಾವುದೇ ಒಂದು ಸಂಬಂಧ ಏನಿದೆ ಆ ಸಂಬಂಧ ಸೂಕ್ಷ್ಮತೆ ಇರುತ್ತಲ್ಲ, ಆ ಸೂಕ್ಷ್ಮತೆ ಅಲ್ಲಿ ಕಾಣದೇ ಇಲ್ಲ ಅಂತ. ಸಂಬಂಧಗಳು ಅದಕ್ಕೆ ಬಹಳ ಡಿಫ್ರೆಂಟ್ ಆದ ಯು ಸಿ that ಅಪ್ರೋಚ್ಗಳು ಬೇಕಾಗುತ್ತೆ ಮನುಷ್ಯ ಸಂಬಂಧಗಳು. ಅದು ಮನುಷ್ಯ ಸಂಬಂಧ ಅನ್ನೋದು ಗಣಿತ ಅಲ್ಲ, ಅದು ಈಗ ನೋಡಿದ ತಕ್ಷಣ ಸಿಗಲ್ಲ ಅದು ಅಲ್ವಾ. ಸೊ ಆದರೆ ಈ ಕಾರ್ಯಕ್ರಮದಲ್ಲಿ ಮನುಷ್ಯ ಸಂಬಂಧಗಳೇನಿವೆ ಆ ಸಂಬಂಧಗಳ ಅನ್ನ ಒಂದು ವಿಕೃತ ರೂಪವನ್ನು ಪ್ರತಿಪಾದಿಸಲಾಗುತ್ತೆ ಅಂತ. ಮತ್ತು ಅವರು ಆಡುವ ಮಾತುಗಳು ಏನಿವೆ, ನೀವು 24 ಅವರ್ಸಲ್ಲಿ ಏನಿರ್ತಾರೆ ಅವರಲ್ಲಿ ಆಡುವ ಮಾತುಗಳು, ಅವರ ಬಿಹೇವಿಯರ್ಗಳು ಎಲ್ಲವೂ ಕೂಡ ಸಂಪೂರ್ಣವಾದ ಒಂದು ಹುಸಿಯಾದ ಜಗತ್ತು, ಅಥವಾ ಅವರೆಲ್ಲ ನಿಜ ವ್ಯಕ್ತಿಗಳು ಅಲ್ಲಿ ಸುಳ್ಳಾಗ್ತಾ ಹೋಗ್ತಿರ್ತಾರೆ. ನಿಜ ವ್ಯಕ್ತಿಗಳು ಸುಳ್ಳಾಗ್ತಿರ್ತಾರೆ, ಅವರ ವ್ಯಕ್ತಿತ್ವ ಸುಳ್ಳಾಗಿರುತ್ತೆ, ಆ ವ್ಯಕ್ತಿತ್ವ ದುರ್ಬಲವಾಗ್ತಾ ಇರುತ್ತೆ. ಸೊ ಹೀಗೆ ಸುಳ್ಳಿನ ಪ್ರಪಂಚ ಅದು ಅಂತ. ಇಲ್ಲಿ ಬಹಳ ಮುಖ್ಯವಾದ್ದು ಚಾನಲ್ಗಳಿಗೆ TRP. TRPನೇ ಇದಕ್ಕೆ ಇನ್ನೇನೂ ಇಲ್ಲ. ಆ TRPಗಾಗಿ ಅದು ಡ್ರಾಮಾವನ್ನು ಸೃಷ್ಟಿಸಲಾಗುತ್ತೆ, ಅಲ್ಲಿ ನಾಟಕವನ್ನು ಸೃಷ್ಟಿಸಲಾಗುತ್ತೆ. ಅದರ ಜೊತೆಗೆ ಅಲ್ಲಿ ಏನೇನು ನಡೆಯುತ್ತೆ ಅನ್ನೋದು ಅವಾಗ ಅವಾಗ ಬಂದಿದ್ದು ಉಂಟು, ಕೆಲವು ದೂರುಗಳು ಬಂದಿದ್ದುಂಟು, ಏನೇನಾಯಿತು ಅಂತ. ಅದನ್ನು ನಾನು ವಿಶ್ಲೇಷಣೆಗೆ ಹೋಗಲ್ಲ, ಅದು ವಿಶ್ಲೇಷಣೆ ಮಾಡಬೇಕಾದ ಅಗತ್ಯ ಇಲ್ಲ. ಆದರೆ ಒಟ್ಟಾರೆ ಇದನ್ನು ನಾನೊಂದು ವಿಕೃತ ಕಾರ್ಯಕ್ರಮ ಅಂತ ಕರಿತೀನಿ. ಇದು ವಿಕೃತವಾದದ್ದು, ಇಲ್ಲಿ ಸಹಜವಾದದ್ದು ಏನೂ ಇಲ್ಲ. ಮನುಷ್ಯನ ಮನಸ್ಸನ್ನು ಅರಳಿಸುವಂಥ, ಮನುಷ್ಯ ಸಂಬಂಧಗಳ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡುವಂಥ ಯಾವ ಅಂಶಗಳು ಇಲ್ಲ. ಎಲ್ಲವೂ ಕೂಡ ವಿಕೃತವಾದದ್ದೇ. ಜನರಿಗೆ ವಿಕೃತವಾದದ್ದು ಇಷ್ಟ ಆದ್ದರಿಂದ ಈ ಕಾರ್ಯಕ್ರಮವನ್ನು ಜನ ಇಷ್ಟಪಡ್ತಾ ಹೋಗ್ತಾರೆ. ಸೊ ಒಂದು ಸುಳ್ಳು ಪ್ರಪಂಚ ಇದೆಯಲ್ಲ, ಆ ಸುಳ್ಳು ಪ್ರಪಂಚವನ್ನು ಸೃಷ್ಟಿಸುತ್ತೆ. ಇದಕ್ಕೆ ಬಣ್ಣಲೋಕದ ವ್ಯಕ್ತಿಗಳು ಅವರು ಇದರಲ್ಲಿ ಆ್ಯಂಕರಿಂಗ್ ಮಾಡೋದು ಇನ್ನೊಂದು ಮನ್ನೊಂದು ಮಾಡ್ತಾ ಹೋಗ್ತಾರೆ. ಒಂದು ಭ್ರಮಾ ಜಗತ್ತು ಇದು, ಇದು ಸಂಪೂರ್ಣವಾಗಿ ಸುಳ್ಳು. ಆದ್ದರಿಂದ ನನ್ನ ಪ್ರಶ್ನೆ, ಇಂಥ ಕಾರ್ಯಕ್ರಮ ಇರಬೇಕಾ ಅಂತ. ಈ ಕಾರ್ಯಕ್ರಮನ ನೋಡೋದು ಬಿಡೋದು ಅವರವರ ಆಯ್ಕೆ, ಯಾರು ನೋಡಬೇಕೋ ಬೇಡಬೇಕೋ ಅದು ಅವ್ರಿಗೆ ಬಿಟ್ಟಿದ್ದ, ನಾನು ಹೇಳೋಕ್ಕೆ ಹೋಗಲ್ಲ. ಆದರೆ ಇದು ಬೀರುವ ಗಂಭೀರ ಪರಿಣಾಮಗಳ ಬಗ್ಗೆ ವಿಸಿತಟ್ಟ ಒಂದು ಸಂಶೋಧನೆ ನಡೀಬೇಕು ಅಂತ. ಮಾನಸಿಕವಾಗಿ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ, ಏನಾಗಿದೆ, ಅದಕ್ಕೆ ಕರ್ನಾಟಕದಾದ್ಯಂತ ಈ ಕಾರ್ಯಕ್ರಮವನ್ನು ಯಾರು ನೋಡ್ತಾರೆ ಅವರನ್ನು ಅಧ್ಯಯನ ಮಾಡಿ ಒಂದು ಅಧ್ಯಯನ ವರದಿಯನ್ನು ಸಿದ್ಧಪಡಿಸುವ ಅಗತ್ಯ ಇದೆ.
ಯಾಕೆಂದರೆ ಇದು ಇಲ್ಲದಿದ್ದರೆ ಎಲ್ಲರ ಬದುಕನ್ನು ಕೂಡ ನೋಡುವವರನ್ನು ಅದು ನಾಶದತ್ತ ತಳ್ಳುತ್ತೆ ಅಂತ ನನ್ನ ನಂಬಿಕೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕ್ಕೆ ಬರಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.